ಸತ್ತೋಗಿರುವಂತಹ ಪ್ರಾಣಿಗಳನ್ನು ಬದುಕಿಸಿದರು, ಸತ್ತೋಗಿರುವ ಮನುಷ್ಯನನ್ನು ಬದುಕಿಸಿದರು ಅನ್ನೋ. ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಹೋಗ್ತಾ ಇರುವಂಥ ಪ್ಲೇಸು Gavisiddeshwara matha, ಕೊಪ್ಪಳ. ಬನ್ನಿ, ಈ ಒಂದು ಲಾಗಲ್ಲಿ ನಾವು ಕೊಪ್ಪಳದ Gavisiddeshwara matha ದ ಬಗ್ಗೆ ತಿಳ್ಕೊಳ್ಳೋಣ. ಗುರು, ಇನ್ನು ಈ ನಮ್ಮ ಗವಿಸಿದ್ದೇಶ್ವರ ಮಠದ ಬಗ್ಗೆ ನಾವು ನೋಡೋದಾದರೆ, Gavisiddeshwara matha ಹುಟ್ಕೊಂಡಿದ್ದು ಹೇಗೆ ಅಂತಂದರೆ, ಮೊದಲು ಈ ಪ್ರದೇಶವೆಲ್ಲ ಬೆಟ್ಟ ಗುಡ್ಡ ಗಾಡು ಪ್ರದೇಶವಾಗಿತ್ತು. ಮರಗಳಿದ್ವು, ಈ ಬೆಟ್ಟದಲ್ಲಿ ಯಾರೂ ಕೂಡ ಓಡಾಡ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ಕಾಶಿಯಿಂದ ಬಂದಂತಹ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತ ಹೇಳ್ಬಿಟ್ಟು ಕಾಶಿಯಿಂದ ಬಂದಿರ್ತಾರೆ. ಬಂದು ಈ ಒಂದು ಪ್ಲೇಸು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಧ್ಯಾನಕ್ಕೆ ಕೂತ್ಕೊಂಡಿರ್ತಾರೆ. ಸುಮಾರು ಎಷ್ಟೋ ದಿವಸಗಳ ಕಾಲ ಅವರು ತಪಸ್ಸನ್ನು ಮಾಡ್ತಾ ಇರೋದನ್ನು ನೋಡಿದಂತಹ ಇಲ್ಲಿಯ ಸ್ಥಳೀಯ ಜನ, ಏನೋ ಸ್ವಾಮೀಜಿ ಇಷ್ಟು ದಿವಸದಿಂದ ತಪಸ್ಸು ಮಾಡ್ತಾ ಇದ್ದಾರಲ್ಲ, ಎಷ್ಟು ದಿವಸದಿಂದ ಈ ಜಾಗದಲ್ಲಿ ಕೂತ್ಕೊಂಡಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಬರ್ತಾರೆ. ಬಂದಾಗ ಸಾಕಷ್ಟು ಜನರ ಸಮಸ್ಯೆಗಳ ಬಗೆಹರುತ್ತೆ, ಸಾಕಷ್ಟು ಜನರಿಗೆ ಆಶ್ಚರ್ಯ ಆಗುವಂತಹ ಪವಾಡಗಳನ್ನು ಮಾಡ್ತಾರೆ. ಈ ರೀತಿ ಪವಾಡಗಳನ್ನು ಮಾಡಿದಾಗ ಜನ ಅವರನ್ನು ನಂಬ್ತಾರೆ. ಏನೋ ಶಕ್ತಿ ಇದೆ ಸ್ವಾಮೀಜಿ ಹತ್ರ ಅಂತ ಹೇಳ್ಬಿಟ್ಟು ಅವರನ್ನು ನಂಬ್ತಾರೆ. ಆಗ ಇದು ಮಠವನ್ನು ಸ್ಥಾಪನೆ ಮಾಡೋದಕ್ಕೆ ಯೋಗ್ಯವಾದ ಸ್ಥಳ ಅಂತ ಹೇಳ್ಬಿಟ್ಟು ಶಿವಕುಮಾರ ಸ್ವಾಮೀಜಿಗಳು, ಅಂದರೆ ರುದ್ರಮುನಿ ಶಿವಕುಮಾರ ಸ್ವಾಮೀಜಿಗಳು ಈ ಒಂದು ಸ್ಥಳದಲ್ಲಿ ಮಠವನ್ನು ಸ್ಥಾಪನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಈ ಮಠ ಹುಟ್ಟುಕೊಳ್ಳುತ್ತೆ.
ಈ ನಮ್ಮ ಉತ್ತರ ಕರ್ನಾಟಕದ ಸಿದ್ಧಗಂಗಾ ಮಠ ಅಂತಲೂ ಕೂಡ ಕರೀತಾರೆ ಈ ಒಂದು ಗವಿಸಿದ್ದೇಶ್ವರ ಮಠವನ್ನು. ಅಷ್ಟರ ಮಟ್ಟಿಗೆ ಹೆಸರನ್ನು ಮಾಡಿದೆ. ದೇಶದ ಪ್ರಮುಖ ಅತ್ಯಂತ ಪ್ರಾಮಾಣಿಕ ಮಠಗಳಲ್ಲಿ ಕೆಲವೇ ಕೆಲವು ಮಠಗಳಲ್ಲಿ ಈ ಮಠವು ಕೂಡ ತನ್ನ ಸ್ಥಾನವನ್ನು ಪಡೆದುಕೊಂಡಿದೆ. ಅಂದರೆ ಅನ್ನದಾನ ಆಗಿರಲಿ, ಜ್ಞಾನದಾನವಾಗಿರಲಿ, ನಿತ್ಯ ಬರುವಂತಹ ಬಡ ಜನರು ಅಥವಾ ಮಠಕ್ಕೆ ಭೇಟಿ ಕೊಡುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇವತ್ತಿಗೂ ಕೂಡ ದಾಸೋಹ ಸೇವೆಯನ್ನು ಇಟ್ಟಿದ್ದಾರೆ. ಅದು ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ಈ ದಾಸೋಹ ಸೇವೆ ಯಾವತ್ತಿಗೂ ಕೂಡ ನಿಂತ್ಕೊಳ್ಳೋದಿಲ್ಲ. ಸಿದ್ಧಗಂಗಾ ಮಠದಲ್ಲೂ ಕೂಡ ಇದೇ ರೀತಿ ನಿಂತ್ಕೊಳ್ಳದೇ ಇರುವಂತಹ ದಾಸೋಹ ದಾಸೋಹ ಸೇವೆ ಇರೋದ್ರಿಂದ ಅಲ್ಲಿ ಅನ್ನದಾನ ಮಾಡಲಾಗುತ್ತೆ, ಜ್ಞಾನದಾನ ಮಾಡಲಾಗುತ್ತೆ. ಅದೇ ರೀತಿ ಈ ಮಠದಲ್ಲೂ ಕೂಡ ಮಾಡೋದ್ರಿಂದ ಇದನ್ನು ಉತ್ತರ ಕರ್ನಾಟಕದ ಸಿದ್ಧಗಂಗೆ ಅಂತ ಕರೀತಾರೆ. ಇಷ್ಟರಲ್ಲೇ ಇದ್ದಂತಹ ಮಠ ಎಷ್ಟು ಫೇಮಸ್ ಆಗಿದ್ದು ಹೇಗೆ, ಎಷ್ಟು ಜನಕ್ಕೆ ಗೊತ್ತಾಗಿದ್ದು ಹೇಗೆ, ಈ ಒಂದು Gavisiddeshwara matha ಇದೆ ಅಂತ ದೇಶದ ಮೂಲೆ ಮೂಲೆಗೆ ಅಥವಾ ನಮ್ಮ ರಾಜ್ಯದ ಮೂಲೆ ಮೂಲೆಗೆ ಗೊತ್ತಾಗಿದ್ದು ಹೇಗೆ ಅಂತಂದರೆ, ಈ ಮಠದ ಹನ್ನೊಂದನೇ ಪೀಠಾಧಿಪತಿಯಾಗಿದ್ದಂತಹ ಗವಿಸಿದ್ದೇಶ್ವರ ಸ್ವಾಮಿಗಳು ಮಾಡಿದಂತಹ ಪವಾಡಗಳು. ಸತ್ತೋಗಿರುವಂತಹ ಪ್ರಾಣಿಗಳನ್ನು ಬದುಕಿಸಿದರು, ಸತ್ತೋಗಿರುವ ಮನುಷ್ಯನನ್ನು ಬದುಕಿಸಿದರು ಅನ್ನೋ ಕಾರಣಕ್ಕೆ ಈ ಒಂದು ಮಠದ ಸುದ್ದಿ ಎಲ್ಲ ಕಡೆಗೂ ಕೂಡ ಪಸರಿಸುತ್ತೆ. ಎಲ್ಲೆಲ್ಲಿಂದನೂ ಜನ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹನ್ನೊಂದನೇ ಪೀಠಾಧಿಪತಿಗಳು ಗವಿಸಿದ್ದೇಶ್ವರರ ಮೂಲ ಹೆಸರು ಬಂದ್ಬಿಟ್ಟು Guddadayya ಅಂತ ಹೇಳ್ಬಿಟ್ಟು. ಮಠದ ಹತ್ತನೇ ಪೀಠಾಧಿಪತಿಗಳಾಗಿದ್ದಂತಹ ಸ್ವಾಮಿಗಳು ಇವರನ್ನು ನೋಡ್ತಾರೆ. ಅತಿ ಚಿಕ್ಕ ಬಾಲಕ, ಆದರೆ ಇವನು ಮಾಡುವಂತಹ ಪವಾಡಗಳು ತುಂಬಾ ದೊಡ್ಡದಾಗಿದೆ ಅಲ್ಲ ಅಂತ ಹೇಳ್ಬಿಟ್ಟು ಆಶ್ಚರ್ಯಚಕಿತರಾಗಿ ಗವಿಸಿದ್ದೇಶ್ವರ ಸ್ವಾಮಿಗಳನ್ನು ಈ ಮಠಕ್ಕೆ ಪೀಠಾಧಿಪತಿಯನ್ನಾಗಿ ನೇಮಕ ಮಾಡ್ತಾರೆ.
ಈ ರೀತಿ ಪೀಠಾಧಿಪತಿಯನ್ನಾಗಿ ನೇಮಕ ಮಾಡಿದಾಗ ಗವಿಸಿದ್ದೇಶ್ವರಗಳು ತಮ್ಮ ಪವಾಡಗಳನ್ನು ಮುಂದುವರಿಸ್ತಾ ಹೋಗ್ತಾರೆ. ಜನ ಎಲ್ಲೆಲ್ಲಿಂದನೋ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಈ ಒಂದು ಮಠಕ್ಕೆ Gavisiddeshwara matha ಅಂತ ಹೇಳ್ಬಿಟ್ಟು ಹೆಸರು ಬರುತ್ತೆ. ಈ ರೀತಿ ಗವಿಸಿದ್ದೇಶ್ವರ ಅಂತ ಹೆಸರನ್ನು ಪಡೆದುಕೊಂಡಂತಹ ಮಠ ಮುಂದೆ ಇನ್ನೂ ಸಾಕಷ್ಟು ಜನಕ್ಕೆ ಪರಿಚಯವಾಗಿದ್ದು ಹೇಗೆ, ಈ ಮಠಕ್ಕೆ ಜನ ಧಾವಿಸಿ ಬರಲು ಕಾರಣ ಏನು ಅಂತ ಅಂದರೆ, ನಿತ್ಯವೂ ಕೂಡ ಇಲ್ಲಿ ಜ್ಞಾನದಾನ ಆಗ್ತಾಯಿತ್ತು, ಅನ್ನದಾನ ಆಗ್ತಾಯಿತ್ತು. ಆ ಟೈಮಲ್ಲೇ ಸ್ಟಾರ್ಟ್ ಮಾಡಿದ್ದು ಗವಿಸಿದ್ದೇಶ್ವರ ಸ್ವಾಮಿಗಳೇ ಈ ಒಂದು ಅನ್ನದಾನ ಆಗಿರಲಿ ಜ್ಞಾನದಾನ ಆಗಿರಲಿ ಎಲ್ಲವನ್ನು ಕೂಡ ಪ್ರಾರಂಭ ಮಾಡಿದ್ದು. ಆಮೇಲೆ ಮಠದ ಹದಿನೆಂಟನೇ ಪೀಠಾಧಿಪತಿಯಾಗಿ ಈಗಿನ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳಿಬಿಟ್ಟು ಅವರು ಈ ಮಠದ ಪೀಠಾಧಿಪತ್ಯವನ್ನು ವಹಿಸ್ಕೊಳ್ತಾರೆ. ಅಲ್ಲಿಂದ ಇವಾಗ ನಮಗೆಲ್ಲ ಗೊತ್ತೇ ಇದೆ, ಸದ್ಯಕ್ಕೆ ಇರೋದು ಹದಿನೆಂಟನೇ ಪೀಠಾಧಿಪತಿ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳ್ಬಿಟ್ಟು. ಈ ಮಠದ ಬಗ್ಗೆ, ಆ ಒಂದು ಮಹಾಸ್ವಾಮಿಗಳ ಬಗ್ಗೆ ನಾನು ನಿಮಗೆ ಹೇಳೋದು ಅಷ್ಟು ಸಮಂಜಸವಲ್ಲ, ಯಾಕಂದರೆ ಎಲ್ರಿಗೂ ಕೂಡ ಗೊತ್ತಿರೋದೇ.
ಈ ಒಂದು ಮಠದ ಜಾತ್ರಾ ನಿಮಿತ್ತವಾಗಿ ನಡೆಯುವಂತಹ ಕುಂಭಮೇಳ ನಮ್ಮ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಕುಂಭಮೇಳ ಅಂತ ಹೇಳಲಾಗುತ್ತೆ. ಅಷ್ಟರ ಮಟ್ಟಿಗೆ ಹೆಸರನ್ನು ಪಡೆದುಕೊಂಡಿದೆ ಈ ನಮ್ಮ Gavisiddeshwara matha. ಇನ್ನು Gavisiddeshwara ಮಠಕ್ಕೆ ಯಾರಾದರೂ ಬರಬೇಕು ಅಂತಂದರೆ ಇದು ಕೊಪ್ಪಳ ಸಿಟಿಯಲ್ಲೇ ಇದೆ. ಸಿಟಿಗೆ ಹತ್ತಿರವಾಗಿಯೇ ಇರೋದ್ರಿಂದ ಆ ಕೊಪ್ಪಳ ಬಸ್ ಸ್ಟಾಪಿಂದ ಮೋಸ್ಟ್ಲಿ ನನಗನ್ಸ್ದಂಗೆ ಒಂದರಿಂದ ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ. ಬನ್ನಿ, ಭೇಟಿ ಕೊಡಿ. ನಿಮ್ಮ ಕೈಲಾದಷ್ಟು ಸ್ವಲ್ಪ ಧ್ಯಾನವನ್ನು ಕೂಡ ಮಾಡಿ ಹೋಗಿ. ಹೋಗಬೇಕಾದ್ರೆ ನೋಡಿದ್ರಲ್ಲ, ಇದಾಗಿತ್ತು ಕೊಪ್ಪಳದ Gavisiddeshwara matha ದ ಒಂದು ಲಾಗು. I hope ಈ ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತಾ ಇರ್ತೀನಿ. ಎಲ್ಲರಿಗೂ ಕಾಯ್ತಾ ಇರಿ. Take care, bye bye.
ಇದೇನು ಗುರು ಇವ್ರು ಏನೋ ಮಾಡ್ತಾ ಇದ್ದಾರೆ ಇಲ್ಲ ಅಂತ ಅಂದ್ಕೊಂಡೆ ನಾನು ಕೂಡ ಫಸ್ಟಲ್ಲಿ ನೋಡಿದಾಗ. ಆಮೇಲೆ ಗೊತ್ತಾಯಿತು ಅವರು ಒಂದು ಕಲ್ ಮೇಲೆ ಇನ್ನೊಂದು ಕಲ್ಲನ್ನ ಜೋಡಿಸ್ತಾ ಇದ್ದಾರೆ. ಈ ರೀತಿ ಐದರಿಂದ ಆರು ಕಲ್ಲುಗಳನ್ನು ಜೋಡಿಸಿ ನಾವು ನಾ ನಮ್ಮ ಮನಸ್ಸಲ್ಲಿರುವಂಥ ಬೇಡಿಕೆಗಳನ್ನು ಬೇಡಿಕೊಂಡ್ರೆ ಆ ಬೇಡಿಕೆಗಳು ಈಡೇರುತ್ತೆ ಅಂತ ನಂಬಿಕೆ. ಈ ರೀತಿ ಕಲ್ಲನ್ನು ಕಟ್ಟೋದ್ರಿಂದ ಅವರು ಕೂಡ ಅದೇ ಕೆಲಸವನ್ನು ಮಾಡ್ತಾ ಇದ್ದಾರೆ ಆಗ್ಲಿಂದ.
El Creador con la luna menguante, la penumbra ya es de mi parte. Canta mi paloma, tórtolas amantes.